ಸ್ನೇಹಿತರೆ, ಈ ಸಂಚಿಕೆಯಲ್ಲಿ ಒಂದು ಒಳ್ಳೆಯ ಪವರ್ಫುಲ್ ಆದಂತಹ ಗಾಯತ್ರಿ ಮಂತ್ರವನ್ನು ನಿಮಗೆ ತಿಳಿಸಿಕೊಡುತ್ತೀನಿ. ಆ ಗಾಯತ್ರಿ ಮಂತ್ರದಿಂದ ಎಷ್ಟೆಲ್ಲ ಪ್ರಯೋಜನಗಳಿದೆ, ಆ ಗಾಯತ್ರಿ ಮಂತ್ರ ಯಾವುದು, ಆ ಗಾಯತ್ರಿ ಮಂತ್ರದಿಂದ ನಮ್ಮ ಯಾವೆಲ್ಲ ಸಮಸ್ಯೆಗಳಿಗೆ ಪರಿಹಾರ ಸಿಗುತ್ತದೆ ಹಾಗೂ ಅದು ಯಾವ ದೇವರ ಗಾಯತ್ರಿ ಮಂತ್ರ ಎಲ್ಲವನ್ನ ಸಂಪೂರ್ಣವಾಗಿ ತಿಳಿಯುತ್ತಾ ಹೋಗೋಣ ಬನ್ನಿ ಸ್ನೇಹಿತರೆ. ಅದಕ್ಕೂ ಮೊದಲು ನೀವು ನಮ್ಮ ಚಾನಲ್ಗೆ ಮೊದಲ ಬಾರಿಗೆ ಬಂದಿದ್ದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಪಕ್ಕದಲ್ಲಿರುವ ಬೆಲ್ ಬಟನ್ ಕ್ಲಿಕ್ ಮಾಡಿ. ಈ ವಿಡಿಯೋನ ಪ್ರತಿಯೊಬ್ಬರಿಗೂ ಶೇರ್ ಮಾಡಿ. ಈ ವಿಡಿಯೋ ಇಷ್ಟವಾದರೆ ಈ ವಿಡಿಯೋಗೊಂದು ಲೈಕ್ ಮಾಡಿ. ಸ್ನೇಹಿತರೆ, ಮನುಷ್ಯನಿಗೆ ಕಷ್ಟ ಬಂದಾಗ ನಾವು ದೇವರ ಮೊರೆ ಹೋಗುವುದು ಸಹಜ. ನಾವು ಕಷ್ಟ, ಸುಖ, ದುಃಖ, ನೋವು, ನಲಿವುಗಳನ್ನು ಯಾರ ಬಳಿ ಹಂಚಿಕೊಳ್ಳದಿದ್ದರೂ ನಾವು ದೇವರುಗಳ ಬಳಿ ಹಂಚಿಕೊಳ್ಳುತ್ತೇವೆ. ಅದರಲ್ಲೂ ನಾವು ನಂಬಿದಂತಹ ದೇವರ ಬಳಿ ಹಂಚಿಕೊಳ್ಳುವುದು ನಮ್ಮ ಮನುಷ್ಯನಿಗೆ ರೂಢಿಯಲ್ಲಿದೆ. ನಾವು ಕಷ್ಟ ಅಂತ ಬಂದಾಗ ಮೊದಲು ಪೂಜೆ ಮಾಡುವುದೇ ದೇವರನ್ನು, ಅಥವಾ ಕಷ್ಟ ಅಂತ ಬಂದಾಗ ಮೊದಲು ನಂಬುವುದೇ ದೇವರನ್ನು. ನಮಗೆ ಎಂಥದ್ದೇ ಕಷ್ಟಗಳಿದ್ದರೂ ಈ ಮಂತ್ರದಿಂದ ಎಲ್ಲ ಕಷ್ಟಗಳನ್ನು ಬಗೆಹರಿಸಿಕೊಳ್ಳಬಹುದು. ಎಷ್ಟೋ ಜನ ಹೊರಕ್ಕೆ ಹೋಗಿ ದುಡಿಯುತ್ತಾ ಇರುತ್ತಾರೆ. ಅಂಥವರಿಗೆ ತುಂಬಾ ಕಿರಿಕಿರಿ ಹಾಗೂ ಅವರ ಮನಸ್ಸಿಗೆ ನೆಮ್ಮದಿ ಇರುವುದಿಲ್ಲ. ಪ್ರತಿಯೊಂದು ಕಾಯಿಲೆಗಳಿಗೂ ಈ ಗಾಯತ್ರಿ ಮಂತ್ರ ಪರಿಹಾರ ಅಂತ ಹೇಳಬಹುದು ಸ್ನೇಹಿತರೆ. ಇಡೀ ದೇವಾನುದೇವತೆಗಳಿಗೂ ಮೊದಲ ಆದ್ಯತೆ ಅಂದರೆ ಇಡೀ ದೇವಾನುದೇವತೆಗಳಿಗಿಂತಲೂ ಮೊದಲು ಆದ್ಯತೆ ಕೊಡುವುದು ವಿಘ್ನ ವಿನಾಯಕ ಗಣೇಶನಿಗೆ. ನಾವು ಪ್ರಥಮ ಪೂಜಿತ ಗಣೇಶನನ್ನು ಮೊದಲ ಪೂಜಿತ ಎಂದು ಕರೆಯುತ್ತೀವಿ. ಅವನಿಗೆ ಮೊದಲ ಪೂಜೆ ಆದ ನಂತರ ಉಳಿದ ದೇವರುಗಳಿಗೆ ಪೂಜೆಗಳನ್ನು ಸಲ್ಲಿಸುವುದು ನಮ್ಮ ಹಿಂದೂ ಧರ್ಮದಲ್ಲಿ ವಾಡಿಕೆ ಸ್ನೇಹಿತರೆ. ಏಕೆಂದರೆ ನಾವು ಮಾಡುವ ಶುಭ ಕಾರ್ಯಗಳು ಯಾವುದೇ ವಿಘ್ನಗಳಿಲ್ಲದೆ ಅಚ್ಚುಕಟ್ಟಾಗಿ ಸರಾಗವಾಗಿ ನೆರವೇರಲಿ ಎಂದು ವಿನಾಯಕನನ್ನು ಪೂಜಿಸುತ್ತೇವೆ. ಅದೇ ರೀತಿ ನಮ್ಮ ಕಷ್ಟಗಳು ಅತಿ ಹೆಚ್ಚಾಗಿ ಏನೇ ಕಷ್ಟಗಳಿದ್ದರೂ ಆ ಎಲ್ಲ ಕಷ್ಟಗಳು ಬಗೆಹರಿಯಲಿ ಎಂದು ಗಣೇಶನ ಗಾಯತ್ರಿ ಮಂತ್ರವನ್ನು ಪಠಿಸುತ್ತಾ ಬಂದರೆ ನಿಮಗೆ ಯಾವುದೇ ಕಷ್ಟಗಳಿರಲಿ, ನಿಮ್ಮ ಆರೋಗ್ಯ ಸಮಸ್ಯೆಗಳಿರಲಿ ಅಥವಾ ನಿಮ್ಮ ಯಾವುದೇ ಒಂದು ಸಮಸ್ಯೆಗಳಿದ್ದರೂ ಈ ಮಂತ್ರದಿಂದ ಆ ಸಮಸ್ಯೆಗೆ ಪರಿಹಾರವನ್ನು ನೀವು ಕಂಡುಕೊಳ್ಳಬಹುದು ಸ್ನೇಹಿತರೆ. ಮಹಾನ್ ಶಕ್ತಿಯುತವಾದ ganesha gayitri mantraವನ್ನು ಈಗ ನಾನು ಸಂಪೂರ್ಣವಾಗಿ ಈ ವಿಡಿಯೋದಲ್ಲಿ ತಿಳಿಸಿಕೊಡುತ್ತೇನೆ ಸ್ನೇಹಿತರೆ. ಗಣೇಶನನ್ನು ನಂಬಿದರೆ ಮತ್ತು ನಂಬಿಕೆಯಿಂದ ಶ್ರದ್ಧೆ ಭಕ್ತಿಯಿಂದ ಪೂಜಿಸಿದ ಭಕ್ತರಿಗೆ ಎಂದಿಗೂ ಕಷ್ಟ ಬರಲಾರದು. ಅಂತಹ ಮಹಾನ್ ಶಕ್ತಿಯುತವಾದ ಗಣೇಶನ ಮಂತ್ರವೊಂದನ್ನು ನಾನು ಈಗ ತಿಳಿಸಿಕೊಡುತ್ತೇನೆ ಸ್ನೇಹಿತರೆ. ಆ ಮಂತ್ರವನ್ನು ಏತಕ್ಕಾಗಿ ಪಠಿಸಬೇಕು, ಯಾವಾಗ ಪಠಿಸಬೇಕು, ಎಷ್ಟು ಬಾರಿ ಅಂತೆಲ್ಲ ಮಾಹಿತಿಯನ್ನು ವಿಡಿಯೋದಲ್ಲಿ ತಿಳಿಸಿಕೊಡುತ್ತೇನೆ. ಬನ್ನಿ ಸ್ನೇಹಿತರೆ. ಮನುಷ್ಯ.
ಮನುಷ್ಯನ ಆಸೆಗಳಿಗೆ ಕೊನೆಯಿಲ್ಲ ಸ್ನೇಹಿತರೆ. ಮನುಷ್ಯರು ಒಳ್ಳೆಯ ಕೆಲಸಗಳನ್ನು ಈಡೇರಿಸಿಕೊಳ್ಳಲು ದೇವರ ಮೊರೆ ಹೋಗುತ್ತಾರೆ. ನಿಮ್ಮ ಆಸೆಗಳು ಅಥವಾ ಕೆಲಸ ಕಾರ್ಯಗಳನ್ನು ಸುಲಭ ಮಾರ್ಗದಲ್ಲಿ ಬಗೆಹರಿಸಿಕೊಳ್ಳಲು, ಅಂದರೆ ಸುಲಭ ಮಾರ್ಗದಲ್ಲಿ ಕೆಲಸಗಳನ್ನು ಸಾಧಿಸಿಕೊಳ್ಳಲು ಈ ಮಂತ್ರ ಪ್ರಯೋಜನಕಾರಿಯಾಗಿದೆ. ಯಾವುದು ಕೆಲಸಗಳು ಎಂದರೆ, ನಿಮ್ಮ ಕೆಲಸಗಳು ಯಾವುದೇ ಇರಲಿ, ಮನೆ ಕಟ್ಟುವುದು, ಮಕ್ಕಳ ಮದುವೆ ಮಾಡುವುದು, ಜಾಗ ಖರೀದಿಸುವುದು, ಖರೀದಿಸಿದ ಜಾಗದ ನೋಂದಣಿ ಮಾಡುವುದು, ವ್ಯಾಪಾರ ಮಾಡುವುದು, ಹೊಸ ವ್ಯವಹಾರಗಳನ್ನು ಶುರು ಮಾಡುವುದು, ಕೃಷಿ ಮಾಡುವುದು, ಬೋರ್ವೆಲ್ ತೆಗೆಸುವುದು, ಹೀಗೆ ಇನ್ನೂ ಯಾವುದೇ ಕೆಲಸಗಳಿರಲಿ ಅವುಗಳನ್ನು ಶುರು ಮಾಡಲು ಅಥವಾ ಅರ್ಧಕ್ಕೆ ನಿಂತಹ ಕೆಲಸಗಳನ್ನು ಪೂರ್ಣ ಮಾಡುವುದಕ್ಕೆ ನೀವು ನಾನು ಈಗ ಹೇಳುವ ಒಂದೇ ಒಂದು ವಿನಾಯಕನ ಕಾರ್ಯಸಿದ್ಧಿ ಮಂತ್ರವನ್ನು ಹೇಳಿದರೆ ಸಾಕು ಸ್ನೇಹಿತರೆ. ಅಂದರೆ ಗಾಯತ್ರಿ ಮಂತ್ರವನ್ನು ನೀವು ಪ್ರತಿದಿನ ಹೇಳುತ್ತಾ ಬಂದರೆ ನಿಮಗೆ ಯಾವುದೇ ಕೆಲಸಗಳಿರಲಿ, ಅರ್ಧಕ್ಕೆ ನಿಂತಹ ಕೆಲಸಗಳು ಕೂಡ ಮತ್ತೆ ಆದಷ್ಟು ಬೇಗ ಶುರುವಾಗುತ್ತದೆ. ನಿಮ್ಮ ಜೀವನದಲ್ಲಿ ಏಳಿಗೆಯನ್ನು ಕಾಣುತ್ತೀರಾ. ಇನ್ನು ಎಷ್ಟೋ ಜನ ಕೆಲಸಕ್ಕೆ ಹೋಗುತ್ತಾ ಇರುತ್ತೀರಾ, ಕೆಲಸದ ಜಾಗದಲ್ಲಿ ಅವರಿಗೆ ನೆಮ್ಮದಿ ಇರುವುದಿಲ್ಲ, ಬಾಸ್ನಿಂದ ಸದಾ ಕಿರಿಕಿರಿ ಹಾಗೂ ಮನಸ್ಸಿಗೆ ನೆಮ್ಮದಿ ಇಲ್ಲ, ಅವರ ಕೆಲಸದಲ್ಲಿ ಅವರಿಗೆ ಬಡ್ತಿ ಸಿಗುತ್ತಾ ಇಲ್ಲ, ಅವರಿಗೆ ಪ್ರಮೋಷನ್ ಆಗುತ್ತಾ ಇಲ್ಲ, ಹಾಗೆ ಆ ಕೆಲಸದಲ್ಲಿ ತುಂಬ ಶತ್ರುಗಳಿದ್ದಾರೆ, ಏನು ಮಾಡುವುದು ಅಂತ ನಮಗೆ ತಿಳಿಯುತ್ತಿಲ್ಲ. ನಾವು ಎಲ್ಲ ರೀತಿಯ ಪ್ರಯತ್ನವನ್ನು ಪಟ್ಟಿದ್ದೀವಿ, ಆ ಸ್ಥಳದಲ್ಲಿ ಕೆಲಸ ಬಿಡಲು ಇಚ್ಛೆ ಇಲ್ಲ, ಆದರೆ ಈ ಶತ್ರುಗಳಿಂದ ನಮಗೆ ಕಾಟ ತಪ್ಪುತ್ತಿಲ್ಲ, ಏನು ಮಾಡಬೇಕು ಎನ್ನುವವರಿಗೆ ಈ ಗಾಯತ್ರಿ ಮಂತ್ರವನ್ನು ಪಠಿಸುತ್ತಾ ಬಂದರೆ ಮನಸ್ಸಿಗೆ ನೆಮ್ಮದಿ ಹಾಗೂ ಪ್ರತಿಯೊಂದು ಕೆಲಸಗಳಲ್ಲೂ ಜಯ ಖಂಡಿತ ಸಿಗುತ್ತೆ ಸ್ನೇಹಿತರೆ. ಇನ್ನು ಒಂದು ಮನೆ ಕಟ್ಟುತ್ತಾ ಇರುತ್ತೀರಾ, ಮನೆ ಮೂರು ಮೂರು ದಿವಸಕ್ಕೂ ಅಂದರೆ ಅರ್ಧಕ್ಕೆ ನಿಲ್ಲುತ್ತಾ ಇರುತ್ತದೆ. ಯಾವುದಾದರೂ ಕೆಲಸಕ್ಕೆ ಬರುವ ಕೂಲಿ ಕಾರ್ಮಿಕರು ಬರದೇ ಇರುವುದು ಅಥವಾ ಕಾರ್ಪೆಂಟರ್ ಬರದೇ ಇರುವುದು, ಮೇಸ್ತ್ರಿ ಬರದೇ ಇರುವುದು, ಹೀಗೆ ನಾನಾ ಕಾರಣಗಳಿಂದ ಪ್ರತಿದಿನ ಕಾರ್ಯಗಳು ಆಗದೇ ಇರುವುದು. ಹಾಗೆ ನೀವೊಂದು ಜಾಗವನ್ನು ಖರೀದಿ ಮಾಡಿರುತ್ತೀರಾ, ಆ ಜಾಗದಲ್ಲಿ ನಿಮಗೆ ಹೋಗಲಿಕ್ಕೆ ಇಚ್ಛೆ ಬರುತ್ತಾ ಇರುವುದಿಲ್ಲ, ಯಾವುದೇ ಕೆಲಸಗಳನ್ನು ಮಾಡಲಿಕ್ಕೆ ನಿಮಗೆ ಮನಸ್ಸೇ ಇರುವುದಿಲ್ಲ ಸ್ನೇಹಿತರೆ. ಅಂಥ ಕೆಲಸಗಳಿಗೂ ಕೂಡ ಈ ಗಾಯತ್ರಿ ಮಂತ್ರವನ್ನು ನೀವು ಪಠಿಸುತ್ತಾ ಬಂದರೆ, ಸಾಧಾರಣವಾಗಿ ಅಂದರೆ ಅತಿ ಅವಶ್ಯಕವಾಗಿ ಈ ಮಂತ್ರವನ್ನು ಪಠಿಸುತ್ತಾ ಬಂದರೆ ನಿಮಗೆ ನಂಬಿಕೆ, ಶ್ರದ್ಧೆ, ಭಕ್ತಿಯಿಂದ ಪಠಿಸಿದರೆ ಖಂಡಿತ ಈ ಮಂತ್ರ ಅತಿ ಹೆಚ್ಚಾಗಿ ಕೆಲಸ ಮಾಡುತ್ತೆ ಸ್ನೇಹಿತರೆ. ಇದು ಅಂತಿಂತ ಮಂತ್ರವಲ್ಲ, ತುಂಬ ಪವರ್ಫುಲ್ ಆದಂತಹ ಗಾಯತ್ರಿ ಮಂತ್ರ, ಸಾಕ್ಷಾತ್ ವಿನಾಯಕನ ಗಾಯತ್ರಿ ಮಂತ್ರ ಸ್ನೇಹಿತರೆ. ಮೊದಲ ಪೂಜಿತ, ಅವನಿಗೆ ಮೊದಲ ಪೂಜೆಯನ್ನು ಮಾಡಿ ನಮ್ಮ ವಿಘ್ನಗಳನ್ನು ನಿವಾರಿಸು ಎಂದು ಕೇಳಿಕೊಂಡು ಅವನ ಮಂತ್ರವನ್ನು ಪ್ರತಿದಿನ 9 ಬಾರಿ, 18 ಬಾರಿ, 21 ಬಾರಿ, 108 ಬಾರಿ ಅಥವಾ 1008 ಬಾರಿ ಪಠಿಸಬಹುದು. ನಿಮಗೆ ಸಾಧ್ಯವಾಗದಿದ್ದಲ್ಲಿ ಪ್ರತಿದಿನ 5 ಬಾರಿ ಅಥವಾ 3 ಬಾರಿ ಆದರೂ ಪಠಿಸಬೇಕು ಸ್ನೇಹಿತರೆ.
ಈ ಮಂತ್ರವನ್ನು ಯಾವಾಗ ಪಠಿಸಬೇಕು ಎಂದು ನೀವು ಕೇಳುವುದಾದರೆ, ಬೆಳಗಿನ ಜಾವ ಬ್ರಾಹ್ಮಿ ಮುಹೂರ್ತದಲ್ಲಿ ಪಠಿಸಿದರೆ ತುಂಬ ಒಳ್ಳೆಯದು ಸ್ನೇಹಿತರೆ. ಈ ಮಂತ್ರವನ್ನು ಪಠಿಸುವಾಗ ಯಾವುದೇ ಕಾರಣಕ್ಕೂ ಅನುಮಾನ ಇಟ್ಟುಕೊಂಡು ಈ ಮಂತ್ರವನ್ನು ಪಠಿಸಬಾರದು. ಇನ್ನು ಮಂತ್ರ ಹೀಗಿದೆ ನೋಡಿ ಸ್ನೇಹಿತರೆ. ಓಂ ಏಕದಂತಾಯ ವಿದ್ಮಹೇ ವಕ್ರತುಂಡಾಯ ಧೀಮಹಿ ತನ್ನೋ ದಂತಿ ಪ್ರಚೋದಯಾತ್. ಮತ್ತೊಮ್ಮೆ ಹೇಳುತ್ತೇನೆ ನೋಡಿ ಸ್ನೇಹಿತರೆ. ಓಂ ಏಕದಂತಾಯ ವಿದ್ಮಹೇ ವಕ್ರತುಂಡಾಯ ಧೀಮಹಿ ತನ್ನೋ ದಂತಿ ಪ್ರಚೋದಯಾತ್. ಈ ganesha gayitri mantraವನ್ನು ಪ್ರತಿದಿನ ನೀವು ಪಠಿಸುತ್ತಾ ಬಂದರೆ ನಿಮಗೆ ಯಾವುದೇ ಸಮಸ್ಯೆಗಳಿದ್ದರೂ ಖಂಡಿತ ನಿಮಗೆ ಆ ಸಮಸ್ಯೆಯಿಂದ ಶೀಘ್ರವಾಗಿ ಪರಿಹಾರ ಸಿಗುತ್ತೆ ಸ್ನೇಹಿತರೆ. ಈ ಮಂತ್ರವನ್ನು ಪಠಿಸುವಾಗ ಶ್ರದ್ಧೆ, ಭಕ್ತಿ, ನಂಬಿಕೆ ಎನ್ನುವುದು ಅತಿ ಹೆಚ್ಚಾಗಿ ಇರಬೇಕು ಸ್ನೇಹಿತರೆ. ಯಾರು ನಂಬಿಕೆ ಇಲ್ಲದೆ, ಶ್ರದ್ಧೆ ಭಕ್ತಿ ಇಲ್ಲದೆ ಪಠಿಸುತ್ತೀರೋ ಅಂಥವರಿಗೆ ಯಾವುದೇ ಕಾರಣಕ್ಕೂ ಈ ಮಂತ್ರಗಳು ಕೆಲಸ ಮಾಡುವುದಿಲ್ಲ. ಇನ್ನು ಈ ಮಂತ್ರವನ್ನು ಪಠಿಸಬೇಕು ಎಂದರೆ ಮಾಂಸಾಹಾರವನ್ನು ತ್ಯಜಿಸಬೇಕು ಸ್ನೇಹಿತರೆ. ಮಾಂಸಾಹಾರ ಸೇವನೆ ಮಾಡಿ ಈ ಮಂತ್ರವನ್ನು ಪಠಿಸಬಾರದು. ಹಾಗೆ ಹೆಣ್ಣು ಮಕ್ಕಳು ತಿಂಗಳ ಸಮಸ್ಯೆ ಇದ್ದರೆ ತಿಂಗಳ ಸಮಸ್ಯೆ 9 ದಿನ ಕಳೆಯುವವರೆಗೂ ಈ ಮಂತ್ರವನ್ನು ಪಠಿಸಬಾರದು ಸ್ನೇಹಿತರೆ. ಈ ಮಂತ್ರಕ್ಕೆ ಅದರದ್ದೇ ಆದ ಶಕ್ತಿ ಇರುತ್ತದೆ. ಯಾವುದೇ ಮಂತ್ರವಾಗಲಿ ಸ್ನೇಹಿತರೆ, ಆ ಮಂತ್ರಗಳಿಗೆ ಅದರದ್ದೇ ಆದ ಶಕ್ತಿ ಇರುತ್ತದೆ. ಹಾಗಾಗಿ ಮಾಂಸಾಹಾರ ಹಾಗೂ ಮಡಿ ಮೈಲಿಗೆ ಯಾವುದನ್ನು ಬಿಟ್ಟು ಮಾಡಬಾರದು. ನಾವು ಮಡಿ ಮೈಲಿಗೆಯಿಂದ ಶ್ರದ್ಧೆ ಭಕ್ತಿಯಿಂದ ಮಂತ್ರಗಳನ್ನು ಪಠಿಸಿದ್ದೇ ಆದಲ್ಲಿ ಖಂಡಿತ ನಮಗೆ ಯಶಸ್ಸಾಗುತ್ತದೆ. ನಾವು ಮಾಡುವ ಕೆಲಸದಲ್ಲಿ ಜಯ ಸಿಗುತ್ತದೆ ಸ್ನೇಹಿತರೆ. ಯಾವುದೇ ಕೆಲಸವಿರಲಿ, ನಿಮಗೆ ವಿದ್ಯಾಭ್ಯಾಸವಾಗಬಹುದು. ಮಕ್ಕಳ ವಿದ್ಯಾಭ್ಯಾಸಕ್ಕಾಗಿ ಕೊರಗುತ್ತಿರುವ ತಂದೆ ತಾಯಿಗಳು ಕೂಡ ಮಕ್ಕಳ ಪರವಾಗಿ ಈ ಮಂತ್ರವನ್ನು ಪಠಿಸಬಹುದು. ನಿಮಗೂ ಕೂಡ ಮನಸ್ಸಿನಲ್ಲಿ ನೆಮ್ಮದಿ ದೊರಕಿ ಮನೆಯಲ್ಲಿ ಸುಖ ಶಾಂತಿ ನೆಲೆಸುತ್ತದೆ. ವಿನಾಯಕನ ಆಶೀರ್ವಾದ ದೊರಕಿ ನಿಮ್ಮ ಕುಟುಂಬದಲ್ಲಿ ಸದಾ ಏಳಿಗೆಯನ್ನು ನೀವು ನೋಡಬಹುದು ಸ್ನೇಹಿತರೆ. ಹಾಗೆ ತನ್ನ ಮಕ್ಕಳ ಪರವಾಗಿ ನೀವೇ ಪಠಿಸಬಹುದು ಅಥವಾ ನಿಮ್ಮ ಮಕ್ಕಳಲ್ಲೂ ಕೂಡ ಈ ಮಂತ್ರವನ್ನು ಬರೆಸಬಹುದು. ಪಠಿಸಲು ಸಾಧ್ಯವಿಲ್ಲ ಎನ್ನುವವರು 108 ಬಾರಿ ಅಥವಾ 5 ಬಾರಿ, 9 ಬಾರಿ, 1008 ಬಾರಿಯಾದರೂ ಬರೆಯುತ್ತಾ ಬನ್ನಿ, ಖಂಡಿತ ನಿಮಗೆ ಅನುಕೂಲ ಆಗುತ್ತೆ ಸ್ನೇಹಿತರೆ. ಸ್ನೇಹಿತರೆ, ಈ ಮಾಹಿತಿ ಇಷ್ಟವಾದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಪಕ್ಕದಲ್ಲಿರುವ ಬೆಲ್ ಬಟನ್ ಕ್ಲಿಕ್ ಮಾಡಿ, ಈ ವಿಡಿಯೋಗೊಂದು ಲೈಕ್ ಮಾಡಿ, ಈ ವಿಡಿಯೋನ ಪ್ರತಿಯೊಬ್ಬರಿಗೂ ಶೇರ್ ಮಾಡಿ. ಧನ್ಯವಾದಗಳು ಸ್ನೇಹಿತರೆ.